ತ್ವ ಡಾ ಬಿ ಆರ್ ಅಂಬೇಡ್ಕರ್ ಅವರನ್ನ ಸ್ಮರಿಸುತ್ತ ಬಂಧುಗಳೇ ಪರಿಶಿಷ್ಟ ಜಾತಿಯ ಒಂದು ನೂರ ಒಂದು ಜಾತಿಗಳ ವ್ಯಕ್ತೀಕರಣಕ್ಕೋಸ್ಕರ ಈ ರಾಜ್ಯದಲ್ಲಿ ನಡೀತಕ್ಕಂಥ ಹೋರಾಟವನ್ನ ಮೂವತ್ತು ವರ್ಷಗಳ ಸುದೀರ್ಘವಾದಂತಹ ಹೋರಾಟದ ಒಂದು ತಾರ್ಕಿಕ ಅಂತ್ಯ ಇವತ್ತ ಬಂದು ನಿಂತಿದೆ ಯಾಕಪ್ಪ ಅಂತಂದ್ರ ಬಹುದಿನದ ಮಾದಿಗ ಸಮುದಾಯದ ಬೇಡಿಕೆಯಾಗಿರ್ತಕ್ಕಂಥ ಒಳ ಮೀಸಲಾತಿ ವಿಚಾರವನ್ನು ಇವತ್ತ ರಾಜ್ಯ ಮಟ್ಟದಲ್ಲಿ ಇವತ್ತ ಬಹಳ ಒಂದು ಗಂಭೀರವಾದಂಥ ಸ್ವರೂಪದಲ್ಲಿ ಇವತ್ತ ಇದೆ ಯಾಕಪ್ಪ ಅಂತಂದ್ರೆ ಇವತ್ತ ನಮ್ಮ ಒಂದು ಬೇಡಿಕೆಗೆ ಸ್ಪಂದಿಸಿ ಇವತ್ತ ಮೂವತ್ತು ವರ್ಷಗಳ ಮಾದಿಗರ ಹೋರಾಟವನ್ನು ಇಟ್ಟುಕೊಂಡು ಅನೇಕ ಹೋರಾಟಗಳು ಮಾಡಿದರೂ ಕೂಡ ಯಾವುದೇ ಸರ್ಕಾರಗಳು ನಮಗ ಮೀಸಲಾತಿ ಕೊಡುವಲ್ಲಿ ಮಿನಾಮೀಷೆ ಎರಿಸುವುದು ಕಡೆಗೆ ಇವತ್ತು ಮಾದಿಗ ಸಮುದಾಯ ಈ ದೇಶದ ಸರ್ವೋಚ್ಚ ನ್ಯಾಯಾಲಯಕ್ಕೆ ಮನವಿಯನ್ನು ಸಲ್ಲಿಸಿದಾಗ ಹೋದ ವರ್ಷ ಸುಪ್ರೀಂ ಕೋರ್ಟ್ ಆಫ್ ಇಂಡಿಯಾ ಒಂದು ಜಜ್ಮೆಂಟ್ ಕೊಟ್ಟು ಏನಪ್ಪ ಅಂತಂದ್ರೆ ಪರಿಶಿಷ್ಟ ಜಾತಿಯಲ್ಲಿ ಇರ್ತಕ್ಕಂಥ ಒಂದು ನೂರ ಜಾತಿಗಳಿಗೆ ಮೀಸಲಾತಿ ವಿಚಾರದಲ್ಲಿ ಅನ್ಯಾಯಗಾಗಿದೆ ಆ ಅನ್ಯಾಯವನ್ನು ಸರಿಪಡಿಸ್ಬೇಕಪ್ಪ ಅಂತಂದ್ರೆ ಯಾವ ಜಾತಿಗಳು ಇವತ್ತು ಹಿಂದುಳುವಿಕೆ ಬಹಳ ಜನ ಇವತ್ತು ಅರ್ಥ ಮಾಡ್ಕೋತಾ ಇಲ್ಲ ಇವತ್ತು ಅಂಕಿ ಸಂಖ್ಯೆಗಳನ್ನ ಸ್ವರದಲ್ಲಿ ತೋರಿಸಿದ್ದು ಹೆಚ್ಚ ನೀ ವಿಚಾರದಲ್ಲಿ ವಿಚಾರದಲ್ಲಿ ಅಲ್ಲ ಅಭಿವೃದ್ಧಿ ಸರ್ಕಾರ ಸವಲತ್ತುಗಳನ್ನ ಪಡೆಯದೆ ಇನ್ನೇ ಅದೇ ಒಂದು ಶೋಚನ ರೀತಿಯಲ್ಲಿ ಇರ್ತಕ್ಕಂಥ ಸಮುದಾಯವನ್ನ ಮೇಲೆತ್ತುವಂತ ನಿಟ್ಟಿನಲ್ಲಿ ಸರ್ಕಾರಗಳು ಆಯಾ ರಾಜ್ಯದಲ್ಲಿರತಕ್ಕ ಸರ್ಕಾರಗಳು ಏರ್ಪಾಟ್ ಮಾಡ್ಕೋಬೇಕು ಅನ್ನುವಂತ ಒಂದು ಮಹತ್ವದ ತೀರ್ಪನ್ನ ಸರ್ವೋಚ್ಚ ನ್ಯಾಯಾಲಯ ಕೊಡ್ತು ಈ ತೀರ್ಪಿನ ಅನ್ವಯ ಇವತ್ತು ನಮ್ಮ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ನಿವೃತ್ತ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ಶ್ರೀ ಎಚ್ ಎನ್ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ನೇಮಕ ಮಾಡ್ತಾರೆ ಆ ಸಮಿತಿ ಇವತ್ತು ಸುಮಾರು ಎರಡು ತಿಂಗಳ ಕಾಲ ಕರ್ನಾಟಕ ರಾಜ್ಯದಿಂದಲಿರ್ತಕ್ಕಂಥ ಒಂದು ನೂರ ಒಂದು ಪರಿಶಿಷ್ಟ ಜಾತಿಗಳ ಮನೆ ಮನೆಗೆ ಹೋಗಿ ಖುದ್ದಾಗಿ ಪರಿಶೀಲನೆ ಮಾಡಿ ಒಂದು ವೈಜ್ಞಾನಿಕವಾಗಿ ವರದಿಯನ್ನು ಇವತ್ತು ಸಿದ್ಧಪಡಿಸಿದ್ದಾರೆ ಯಾವ ಜಾತಿಗೆ ಅನ್ಯಾಯ ಮಾಡಬೇಕು ಯಾವ ಜಾತಿಯಿಂದ ಕಿತ್ಕೊಳ್ಬೇಕು ಅನ್ನೋ ಶಿಫಾರಸ ಮಾಡಿಲ್ಲ ಮಾನ್ಯ ನಾಗಮೋನ್ ದಾಸ್ ವರದಿ ಈ ದೇಶದಲ್ಲಿ ಈ ರಾಜ್ಯದಲ್ಲಿ ನಿಜವಾಗಲೂ ಪರಿಶಿಷ್ಟ ಜಾತಿಯಲ್ಲಿ ಅನ್ಯಾಯ ಒಳಗಟ್ಟಿರ್ತಕ್ಕಂತ ಕೆಲ ಸಮುದಾಯಗಳನ್ನ ಮೇಲೆತ್ತಿ ಅವರನ್ನ ಉದ್ದಾರ ಒಂದು ಸುಸಿಷ್ಟರವಾದಂತಹ ಒಂದು ವೈಜ್ಞಾನಿಕ ತಳಹದಿ ಮೇಲೆ ಇವತ್ತು ವರದಿಯನ್ನ ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಿದೆ ಈ ವರದಿಯನ್ನ ಇವತ್ತಿನ ದಿವಸ ಜಾರಿ ಮಾಡಬೇಡ್ರಿ ಅಂತಕ್ಕಂಥ ಒಂದು ವಿಚಾರದಲ್ಲಿ ಇವತ್ತು ಕೆಲವು ಕೆಲವು ಸಮಾಜದ ನಮ್ಮ ಮುಖಂಡರು ನಮ್ಮ ಸಹೋದರ ಮುಖಂಡರು ಇವತ್ತಿನ ವಿರೋಧ ವ್ಯಕ್ತಪಡಿಸ್ತಾ ಇದ್ದ ನೋಡುವುದು ನನಗೆ ಬಹಳ ಒಂದು ಬಹಳ ವಿಷಾದನೀಯ ಅನಿಸ್ತದ ದಯಮಾಡಿ ಅವರು ಅರ್ಥ ಮಾಡ್ಕೋಬೇಕು ಇದು ಕೇವಲ ಮಾದಿಗರಿಗೋಸ್ಕರ ಮಾದಿಗರ ಉದ್ದಾರಿಗೋಸ್ಕರ ಮೀಸಲಾತಿ ಬರ್ತಾ ಇಲ್ಲ ಇವತ್ತು ನೂರ ಒಂದು ಜಾತಿಗಳಲ್ಲಿ ಅನ್ಯಾಯ ಆಗಿರ್ತಕ್ಕಂಥ ಜಾತಿಗಳನ್ನ ಗುರುತಿಸಿ ಮುಖ್ಯವಾಗಿ ತರಬೇಕನ್ನುವುದು ಸರ್ಕಾರದ ನಿರೂಪು ಆಗೈತಿ ಆ ನಿಟ್ಟಿನಲ್ಲಿ ನಾಗಮೋಹನ್ ದಾಸ್ ಇವತ್ತು ತಯಾರಾಗಿ ಅದಕ್ಕೆ ದಯಮಾಡಿ ಹೇಳ್ತಾ ಇದೀನಿ ಇವತ್ತು ನಾಳಿಗೆನ ಒಂದು ಆಶಾಭಾವ ಅದ ನಾಳೆಗೆ ಇವತ್ತು ಕ್ಯಾಬಿನೆಟ್ ನಲ್ಲಿ ಇವತ್ತು ಹತ್ತೊಂಬತ್ತನೇ ತಾರೀಕಿಗೆ ಕ್ಯಾಬಿನೆಟ್ ಜಾ ನಿಗದಿಯಾಗ್ಯದ ಆ ಕ್ಯಾಬಿನೆಟ್ ನಲ್ಲಿ ಇವತ್ತು ನಾಗಮೋಹನ್ ದಾಸ್ ಅವರು ಯಥಾವತ್ತವಾಗಿ ಏನು ಜಾರಿ ಮಾಡಿದಾರಲ್ಲ ಆ ಒಂದು ಒಂದು ಮೀಸಲಾತಿಗಳನ್ನ ಮರು ವರ್ಗೀಕರಣ ನಾನು ನಿಗದಿ ಮಾಡಿದಲ್ಲ ಯಥಾವತವಾಗಿ ಈ ರಾಜ್ಯದಲ್ಲಿ ನಾಗಮೋದ ವರ್ತಿ ಜಾರಿಗೆ ಮಾಡಬೇಕು ಅಂತಕ್ಕಂಥದ್ದು ನಾನು ಮುಖ್ಯಮಂತ್ರಿಗಳಿಗೆ ಕರ್ನಾಟಕ ಸರ್ಕಾರಕ್ಕ ನಾನು ಮಾದರಿ ಸಮಾಜದ ಪರವಾಗಿ ಒಂದು ಒತ್ತಾಯನ ಮಾಡುತ್ತಾ ಇವತ್ತು ನಿನ್ನೆಯ ದಿವಸ ಈ ಒಂದು ಕಾರ್ಯಕ್ರಮದ ಭಾಗವಾಗಿ ಒಂದು ಜಿಲ್ಲಾ ಪ್ರಮುಖರು ನಮ್ಮ ರಾಜ್ಯದ ಪ್ರಮುಖರು ಎಲ್ಲ ಈಗಾಗಲೇ ಅಧಿವೇಶನ ಚಾಲ್ತಿಯಲ್ಲಿ ಇದೆ ಅಧಿವೇಶನದಲ್ಲಿ ಆಯಾ ಮತಕ್ಷೇತ್ರದ ಶಾಸಕರು ನಾಗಮೋಹನ್ ದಾಸ್ ವರದಿ ಪರವಾಗಿ ನಿಲ್ಬೇಕು ನಾಗಮೋಹನ್ ದಾಸ್ ಪರವಿ ವರದಿ ಜಾರಿ ಮಾಡ್ಬೇಕು ಮಾದಿಗರ ಧ್ವನಿಗೆ ಗಟ್ಟಿಯಾಗಿ ನಿಲ್ಬೇಕು ಅಂತ ಹೇಳಿ ಎಲ್ಲಾ ಶಾಸಕರ ಮನೆ ಮುಂದೆ ಧರಣಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಜಾಗೃತಿಯನ್ನು ಮೂಡಿಸಿ ಒಂದು ತಮಟೆ ಚಳವಳಿ ಹಮ್ಮಿಕೋಬೇಕು ಅನ್ನೋ ವಿಚಾರವನ್ನು ಇಟ್ಕೊಂಡು ಇವತ್ತು ನಾವು ಮನವಿ ಸಲ್ಲಿಸ್ತಾ ಬಂದಿದ್ದೆವು ಆದ್ರ ಸಿಧಗಿ ಮತ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಶ್ರೀ ಅಶೋಕ್ ಅಣ್ಣ ಮುನಗೋಳಿಯವರು ಇವತ್ತು ವಿಧಾನಸೌಧದಲ್ಲಿ ಸೆಷನ್ ಇರುವುದರಿಂದ ಸೆಷನ್ದಲ್ಲಿ ದಲ್ಲಿ ಹೀಗಾಗಿ ನಮಗೆ ಮನೆಯಲ್ಲಿ ಲಭ್ಯವಿಲ್ಲ ಆ ಒಂದು ಆ ಒಂದು ವಿಚಾರವನ್ನ ಇವತ್ತು ಪೊಲೀಸ್ ಇಲಾಖೆಯನ್ನು ಮುಖಾಂತರ ಪಡ್ಕೊಂಡು ಹೇಗಾದರೂ ಮಾಡಿ ಮಾನ್ಯ ಶಾಸಕರಿಗೆ ವಿಷಯ ಮೂಡಿಸಬೇಕು ಸಮಾಜದ ಕೂಗಿ ಅವ್ರಿಗೆ ತಿಳಿಸಬೇಕು ಅವ್ರು ಸಮಾಜದ ಪರವಾಗಿ ನೀಲೇವ್ರು ಒತ್ತಾಯ ಮಾಡ್ಲಾಕ ಇವತ್ತು ಮಾನ್ಯ ತಹಶೀಲ್ದಾರ್ ಮುಖಾಂತರ ನಾವು ಶಾಸಕರಿಗೆ ಒತ್ತಾಯ ಮಾಡುವಂತೆ ಮನವಿ ಪತ್ರ ಸಲ್ಲಿಸ್ತಾ ಇದ್ದೀವಿ ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಇವತ್ತು ಪ್ರಮುಖರೆಲ್ಲರೂ ಆಗಮಿಸಿದ್ದಾರೆ ನಿಮ್ಮೆಲ್ಲರಿಗೂ ನಾನು ಸ್ವಾಗತವನ್ನು ಬಯಸುತ್ತಾ ನನ್ನೆರಡು ಮಾತುಗಳನ್ನು ಮುಗಿಸುತ್ತೇನೆ ಜೈ ಹಿಂದ್ ಜೈ ಬಿ ಏನು ಸುಮಾರು ಮೂರು ದಶಕಗಳು ಮೂರು ದಶಕಗಳಿಂದ ನಡೀತಾ ಇರ್ತಕ್ಕಂಥ ಶೋಚಿತ ಸಮುದಾಯವಾಗಿರ್ತಕ್ಕಂಥ ಮಾದಿಗ ಸಮುದಾಯದ ಪರವಾಗಿ ಇವತ್ತು ಏನು ಮಾದಿಗ ಸಮುದಾಯ ಆರ್ಥಿಕವಾಗಿ ರಾಜಕೀಯವಾಗಿ ಶೈಕ್ಷಣಿಕವಾಗಿ ಹಿಂದುಳಿದಿರ್ತಕ್ಕಂಥ ಸಮಾಜ ಈ ಸಮಾಜಕ್ಕೆ ಒಂದು ನ್ಯಾಯವನ್ನ ಸರ್ಕಾರ ಕೊಡ್ಬೇಕಂತ ಹೇಳಿ ಸುಮಾರು ಮೂರು ದಶಕಗಳಿಂದ ಹೋರಾಟ ನಡೀತಾ ಇದೆ ಈ ಮೂರು ದಶಕಗಳ ಹೋರಾಟ ನಡೀತಾ ಇದ್ರು ಇವತ್ತು ಸರ್ಕಾರ ಯಾವ ಯಾವ ಮಾದಿಗ ಸಮುದಾಯ ರಾಜಕೀಯ ಪ್ರಾತಿನಿಧ್ಯ ಹಾಗೂ ಶಿಕ್ಷಣ ಕ್ಷೇತ್ರದಲ್ಲಿ ವಂಚಿತವಾಗಿದೆಯೋ ಆ ಸಮುದಾಯಕ್ಕೆ ಇವತ್ತು ಈ ಸಂದರ್ಭದಲ್ಲಿ ಹಾಗಾಗಿ ಇವತ್ತು ಇದಲ್ಲದೆ ಈ ಹಿಂದೆ ಮೂರು ದಶಕಗಳ ಒಳಗಾಗಿ ಹಲವಾರು ರೀತಿಯ ಸದಾಶಿವ ಆಯೋಗ ವರದಿಯಾಗಿರ್ಬೋದು ಆಮೇಲೆ ಕಾಂತರಾಜ ಆಯೋಗ ವರದಿಯಾಗಿರ್ಬೋದು ಇದೇ ರೀತಿ ನಾಲ್ಕೈದು ವರದಿಗಳು ಮಾದಿಗ ಜನಸಂಖ್ಯೆಯ ಪರವಾಗಿ ಇವತ್ತು ಮಾದಿಗ ಸಮಾಜ ಅತಿ ಹಿಂದುಳಿದ ಸಮಾಜ ಅಂತಕ್ಕಂಥ ವರದಿಯನ್ನ ಸಮ್ಮಿಶನಕ್ಕೆ ಸಲ್ಲಿಸಿವೆ ಇದಾಗಿಯೂ ಇದಾಗಿಯೂ ಈ ರಾಜ್ಯದಲ್ಲಿ ಅತಿ ಹೆಚ್ಚಿನ ಜನಸಂಖ್ಯೆ ಮಾ ಪರಿಶಿಷ್ಟ ಜಾತಿಯಲ್ಲಿ ಅತಿ ಹೆಚ್ಚಿನ ಜನಸಂಖ್ಯೆ ಮಾಲೀಕರ ಜನಸಂಖ್ಯೆ ಇದೆ ಅಂತಕ್ಕಂಥ ವರದಿ ಸಹಿತ ಈಗಾಗಲೇ ಸರ್ಕಾರದ ಮುಂದೆ ಇದೆ ಎಲ್ಲವೂ ಮನಗಂಡಿರ್ತಕ್ಕಂಥ ಸರ್ಕಾರ ಇವತ್ತು ಮಾಲೀಕರಿಗೆ ನ್ಯಾಯವನ್ನು ಒದಗಿಸಿಕೊಡುವಲ್ಲಿ ಸಂಪೂರ್ಣ ವಿಫಲವನ್ನ ಆಗಿದೆ ಅಂತಕ್ಕಂಥ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ ಇದಲ್ಲದೆ ಸುಮಾರು ಏನು ಇವತ್ತು ಮಾದಿಗ ಸಮುದಾಯ ಒಂದೇ ರೀತಿ ಹೋರಾಟ ಮಾಡಿಲ್ಲ ಇವತ್ತು ಪತ್ರ ಚಳುವಳಿ ಆಗಿರ್ಬೋದು ಇವತ್ತು ಅರಬೆತ್ತಲೆ ಹೋರಾಟಗಳಾಗಿರ್ಬೋದು ಇವತ್ತು ಕಾಲ್ನಡಿಗೆ ಜಾಥಾ ಆಗಿರ್ಬೋದು ಇದೇ ರೀತಿ ನೂರಾರು ರೀತಿ ಹೋರಾಟಗಳು ಮಾಡಿದರೂ ಸಹಿತ ಇವತ್ತು ಮಾದಿಗ ಸಮುದಾಯಕ್ಕೆ ಅನ್ಯಾಯ ಮಾಡ್ತಾನೆ ಬರ್ತಾ ಇದೆ ಸರ್ಕಾರ ಹಾಗಾಗಿ ಈ ಸಂದರ್ಭದಲ್ಲಿ ಇವತ್ತು ನಾನು ಇಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ ಏನು ಈ ಸದ್ಯ ಸರ್ಕಾರದ ಮುಂದಿರತಕ್ಕಂಥ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ವರದಿಯನ್ನು ಯಥಾವತ್ತಾಗಿ ಕೂಡಲೇ ಜಾರಿಗೆ ಮಾಡಬೇಕು ಅದನ್ನೇನಾದರೂ ನೀವು ನಾಗಮೋಹನ್ ದಾಸ್ ವರದಿಯನ್ನು ತಿರಸ್ಕರಿಸುವುದಾಗಿರಲಿ ಒಂದು ಇವತ್ತು ಒಳ ಮೀಸಲಾತಿಯ ಪರ ವಿರೋಧವಾಗಿ ಏನೋ ತೀರ್ಮಾನ ತಗೊಂಡು ತಗೋದು ತೆಗೆದುಕೊಳ್ಳುವುದಾಗಿರ್ಬೋದು ಸರ್ಕಾರ ಇದಕ್ಕೇನಾದರೂ ದಿವಿ ಕೊಟ್ಟರೆ ಈ ರಾಜ್ಯದ ತುಂಬ ಮಾದಿಕ ಸಮುದಾಯ ಅತಿ ಉಗ್ರವಾಗಿ ಹೋರಾಟ ಹಮ್ಮಿಕೊಳ್ಬೇಕಾಗ್ತದೆ ಅಂತಕ್ಕಂಥ ಮತದ ಸಂದರ್ಭದಲ್ಲಿ ಹೇಳಿ ಇಲ್ಲಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲ ನನ್ನ ಬಂಧುಗಳಿಗೆ ವಂದನೆಗಳನ್ನು ಸಲ್ಲಿಸಿ ಎರಡು ಮಾತುಗಳನ್ನು ಮುಗಿಸ್ತೇನೆ ಸಮುದಾಯದ ಯುವ ಮುಖಂಡ ವಿಮು ರತ್ನಾಕರ್ ಅವರು ಏನಾದರೂ ಒಳ ಮೀಸಲಾತಿ ಜಾರಿಗೆ ಮಾಡಲಿಲ್ಲ ಅಂತಂದ್ರೆ ಈ ರಾಜ್ಯದಲ್ಲಿ ರಕ್ತಪಾತ ಆಗುವ ಸಂಭವ ಇದೆ ಮುಖ್ಯಮಂತ್ರಿಗಳೇ ಇದನ್ನು ತಮ್ಮ ಗಮನಕ್ಕೆ ತಗೊಂಡು ಆದಷ್ಟು ಬೇಗ ನಾಳೆ ನಡೆಯುವ ಸಚಿವ ಸಂಪುಟದಲ್ಲಿ ಸದಾಶಿವ ವರದಿಯ ಕುರಿತು ತಾವು ಸಚಿವ ಸಂಪುಟದಲ್ಲಿ ಮಂಡ್ಯ ಮುಖಂಡರು ಮತ್ತು ಮಾದಿಗೆ ತಂಡೂರ ತಾಲೂಕಾ ಹೋರಾಟವನ್ನು ಕುರಿತು ಮಾತಾಡಬೇಕಂತ ಕೇಳ್ತಾ ಇದ್ದಾರೆ ಶಾಸಕರು ನಾಳೆ ನಡೆಯುವಂತ ಅಧಿವೇಶನದಲ್ಲಿ ನಮ್ಮ ಮಾದಿಗ ಸಮುದಾಯದಿಂದ ತಾವು ಓಟನ್ನು ತೊಂದಿರಿ ಈ ಒಂದು ಒಳ ವಿಚಾರವಾಗಿ ತಾವು ಸಹ ಅಲ್ಲಿ ಧ್ವನಿ ಹೇಳಿ ಕೂಲಂಕುಚವಾಗಿ ಹೇಳತಕ್ಕಂತ ಸಾಬಣ್ಣನ ಪುರ್ದಾಳ್ ಅವರಿಗೂ ಸಹ ಈ ಒಂದು ಪ್ರತಿಭಟನೆಯಲ್ಲಿ ಅವರಿಗೆ ವಂದಿಸಿ ಈ ಒಂದು ಮನವಿ ಪತ್ರವನ್ನು ಓದಿ ಮಾನ್ಯ ಶಾಸಕರಿಗೆ ಇದು ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ಶಾಸಕರಿಗೆ ಈ ಒಂದು ಮನವಿ ಪತ್ರವನ್ನು ಬಿಂಬು ಗುಬ್ಬಗೌಡವರು ಓದಿ ಅವ್ರಿಗೆ ಕೊಡಬೇಕಂತ ನಂಬಿ ಸಾಹೇಬರಿಗೆ ವಿಷಯ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಜಾರಿಗೆ ಆಗ್ರಹಿಸಿ ಮನೆಯನ್ನು ಸಲ್ಲಿಸಲು ಕುಳಿತು ಮಾನ್ಯರೇ ಬಹುಜನಗಳ ಬೇಡಿಕೆ ಆಗಿರ್ತ ಮಾದಿಗೆ ಒಳಗೀಸಲಾಖೆ ಕುರಿತು ಮಾನ್ಯ ಶಾಸಕರಾದ ಅಶೋಕನ ಎಸ್ ಮನ್ಗುಳಿ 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 ಅವರು ಈ ಅಧಿವೇಶನದಲ್ಲಿ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಸರ್ಕಾರಕ್ಕೆ ಸಲ್ಲಿಸಿದ ಒಳ ಕೂಡಲೇ ಯಥಾವತ್ತಾಗಿ ಜಾರಿಗೊಳಿಸಬೇಕೆಂದು ಸರ್ಕಾರಕ್ಕೆ ಒತ್ತಾಯ ಮಾಡಬೇಕೆಂದು ಸಮಸ್ತ ಸಿಲ್ಗಿ ತಾಲೂಕಿನ ಮಾದಿಗ ಸಮನ್ವಯ ಒಕ್ಕೂಟದಿಂದ ಒತ್ತಾಯಿಸುತ್ತೇವೆ ಇಂದು ಮಾದಿಗ ಸಂಘಟನೆಗಳ ಒಕ್ಕೂಟ ಸಿಂಧಿಯವರ ವತಿಯಿಂದ ಏನು ಸುಪ್ರೀಂ ಕೋರ್ಟ್ದ ಆದೇಶದಂತೆ ಕನ್ನಡ ಸರ್ಕಾರವು ನಮ್ಮ ನ್ಯಾಯಮೂರ್ತಿಗಳ ಒಂದು ಅಧ್ಯಕ್ಷತೆಯಲ್ಲಿ ಒಂದೂರ ಒಂದು ಜಾತಿಗಳ ಒಳ ಸಂಬಂಧಿಸಿದಂತೆ ಒಂದು ಏನು ಇಂಟರ್ನ್ಯಾಷನಲ್ ಇಂಟರ್ನಲ್ ರಿಸರ್ವೇಷನ್ ಮಾಡ್ತಿದೆ ಅದನ್ನು ಆದಷ್ಟು ಬೇಗ ಜಾರಿಗೊಳಿಸಬೇಕಾಗಿ ಅಂತ ನಿಮ್ಮ ಮನವಿ ಏನಿದೆ ಈ ಮನವಿಯನ್ನು ನಾನು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರದ ಗಮನಕ್ಕೆ ತೆಗೆದುಬಿಟ್ಟು